ಅಲ್ಲ, ನಿದ್ದೆ ಬಂದಾಗ ಹಂಗ್ ಮಾತಾಡ್ತಾರೆ. ಮತ್ತೆ ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿದ್ದೆ ಬರ್ತಿಲ್ವಾ ನಿಮ್ ಯಾರಿಗೂ? ಎಷ್ಟ್ ಗಂಟೆಗೆ ಮಲಗೋದು ಎಲ್ಲರೂ? 9ಕ್ಕೆ. ಮತ್ತಿವತ್ತು ಒಂದಾಯ್ತು, ಯಾರಿಗೂ ನಿದ್ದೆ ಬಂದಿಲ್ಲ. ಬೆಳಗಾದ್ರೂ ನಿದ್ದೆ ಬರಂಗಿಲ್ಲ. ಮಾಡ್ಕೊಂಡ್ ಬಂದಿದ್ದೆ ಬೆಳಗ್ಗೆ ಎಲ್ಲ ನಿದ್ದೆ ನೀನು. ಈಗ ಮಾಡಿಲ್ವಾ? ಇಲ್ಲೇ ಮಾಡಿವಂತೆ. ಸ್ಕಿಟ್ ಆದ್ಮೇಲೆ ಮಾಡ, ಆಯ್ತಾ? ಸ್ಕಿಟ್ ಮಧ್ಯದಲ್ಲಿ ಮಲಗಬೇಡ, ಆಯ್ತು. ಈಗ ಈ ಹುಡುಗರೇ ಯಾವಾಗ್ಲೂ ಡೈರೆಕ್ಷನ್ ಮಾಡ್ತಾರೆ, ಹುಡುಗರೇ ಯಾವಾಗ್ಲೂ ಸಿನಿಮಾ ಮಾಡ್ತಾರೆ, ಹುಡುಗರೇ ಯಾವಾಗ್ಲೂ ನಾಟಕ ಮಾಡ್ತಾರೆ. ನಮ್ಮ ಹುಡುಗಿರಿಗೆ ಏನು ಮಾಡಕ್ಕೆ ಬರಲ್ಲ ಅಂತ ಕಾಲು ಎಳಿತಾನೆ ಇರ್ತೀರಾ. ಅದಕ್ಕೆ ನಾನು ಈ ಭಾಗದಲ್ಲಿ ಒಂದು ನಾಟಕ ಮಾಡಿಸೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ನಾಟಕದ ಹೆಸರೇನು ಅಂತಂದ್ರೆ ನಂದು ನಾಟಕದ ಹೆಸರೇನು ಗೊತ್ತಾ? ಕುರಿ ಮರಿ ಸತ್ತೋಯ್ತು ಇಲ್ಲ, ಕುಂತು ನೋಡು ಹಬ್ಗೆಟ್ಟವನೆ ಅಂತ ನಾಟಕದ ಹೆಸರದು, ಆಯ್ತಾ? ನನ್ನ ನಾಟಕಕ್ಕೆ ಒಂದೇ ಒಂದು ಆರ್ಟಿಸ್ಟ್ ಬೇಕಾಗಿದ್ದಾನೆ, ಎಕ್ಸ್ಟ್ರಾಡಿನರಿ ಆರ್ಟಿಸ್ಟ್. ಒಬ್ಬನೇ ಮೂರು ಪಾತ್ರ ಮಾಡ್ಬೇಕು ಅವನು. ಆ ಯಾವ್ಯಾವ ಪಾತ್ರ ಅಂತ ಅಂದ್ಬಿಟ್ಟು ಆ ಎಕ್ಸ್ಟ್ರಾಡಿನರಿ ಕ್ಯಾಂಡಿಡೇಟ್ ಬಂದಾಗ ಹೇಳ್ತೀನಿ ನಾನು. ನಾನೊಂದು ಕತೆ ಮಾಡ್ಕೊಂಡಿದ್ದೀನಿ. ಆ ಕತೆಯ ಸಿಚುವೇಶನ್ಗೆ ಮೂರು ಪಾತ್ರಕ್ಕೆ ಜೀವ ತುಂಬಿ ಆಕ್ಟ್ ಮಾಡುವಂತ ನಟ ಬೇಕಾಗಿದ್ದಾನೆ. ಚಂದು, ನೀವೇನಾದ್ರು ಆ ತರದ ನಟ ಆದ್ರೆ ಬರ್ಬೋದು. ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ, ಇವತ್ತು ಫೋನ್ ಬರ್ತಾ ಇದೆ. ಹಲೋ.
ಹಲೋ.
ಯಾರಪ್ಪ?
ಮೇಡಮ್, ನಾನು ಚಂದು.
ಚಂದು, ಚಂದು, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ಫೋನಲ್ಲೂ ನೀನೇ. ಏನಪ್ಪ ಚಂದು, ಏನ್ ಸಮಾಚಾರ?
ಮೇಡಮ್, ನನ್ನ ಹೆಸರು ಪೂರ್ತಿ ಚಂದು ಮಂಡಕ್ಕಿ.
420 ಚಂದುನಾ?
ಹೌದು ಮೇಡಮ್.
ಏನಪ್ಪ, ಏನ್ ಸಮಾಚಾರ?
ಅದೇ ಮೇಡಮ್, ಇಲ್ಲಿ ನಾನು ಬಾತ್ರೂಮ್ ಇದೆ ನಿಮ್ದು ಇದ್ರ ಮೇಲೆ.
ನೀನು ಬಾತ್ರೂಮ್ ಹೋದ್ರೆ ನನಗೆ ಯಾಕೋ ಫೋನ್ ಮಾಡಿದ್ಯಾ?
ಅಲ್ಲ, ಗೋಡೆ ಮೇಲೆ ಕಲಾವಿದರು ಬೇಕು ಅಂತ ಪೋಸ್ಟ್ ಅಂಟಿಸಿದ್ರು ಮೇಡಮ್ ಇಲ್ಲಿ.
ನನ್ನ ಪೋಸ್ಟರ್ನ ಬಾತ್ರೂಮ್ ಗೋಡೆ ಮೇಲೆ ಅಂಟಿಸಿದಾರೇನೋ?
ಹೌದು.
ಒಳ್ಳೇದಾಗ್ಲಿ, ಇರ್ಲಿ, ಪರವಾಗಿಲ್ಲ. ನೀನೇನಾದ್ರೂ ಆಕ್ಟ್ ಮಾಡ್ತೀಯನಪ್ಪ?
ಮೇಡಮ್, ನವರಸಗಳ ಕುಟ್ಟಿ ಪುಡಿ ಮಾಡಿ ಕುಡಿದ ಏಕೈಕ ನಟ ಮೇಡಮ್. ನೀವು ಏನ್ ಹೇಳ್ತೀರ ಎಲ್ಲ ಮಾಡ್ತೀನಿ ಮೇಡಮ್.
ಹೇ, ನವರಸಗಳನ್ನ ಕುಟ್ಟಿ ಪುಡಿ ಮಾಡಿದ್ಯಾ? ನನಗ ನಿನ್ನಂತ ನಟನೆ ಬೇಕು. ಎಲ್ಲಿದ್ರು ಹೇಗಿದ್ರು ಈಗ್ಲೇ ಬಂದು ನನ್ ಕಣ್ಮುಂದೆ ನಿಂತ್ಕೋ. ಬಾತ್ರೂಮ್ ಹೋಗಿದ್ದಲ್ಲ, ಹಂಗೆ ಬಂದು ತೊಳ್ಕೊಂಡು ಬಂದು.
ಎಲ್ಲ ಮುಗಿಸ್ಕೊಂಡು ಬಂದೆ ಮೇಡಮ್.
ಏ ಸೂಪರ್ ಕಣ. ನೀನು ನವರಸಗಳನ್ನ ಕುಟ್ಟಿ ಪುಡಿ ಮಾಡಿ ಆಕ್ಟ್ ಮಾಡ್ತೀಯಾ?
Yes madam.
ನಿಜವಾಗ್ಲೂ ಆಕ್ಟ್ ಮಾಡ್ತೀಯಾ?
ತುಂಬಾ ಚೆನ್ನಾಗಿ.
ಓಕೆ, ಹಾಗಾದ್ರೆ ನನ್ನ ಸಿನಿಮಾ ಹೆಸರು ಗೊತ್ತಲ್ವಾ ನಿನಗೆ?
ಏನ್ ಮೇಡಮ್?
ಕುಂತ ನೋಡ ಆಪಗೇಟೋನೆ ಅಂತ ನಂದು ನಾಟಕದ ಹೆಸರದ.
ಏನ್ ಹೆಸರು ಇದು? ಕುಂತು ನೋಡು ಅಪ್ಪಿಕೇಟರ್. ಅಕಸ್ಮಾತ್ ಭಾಗ ಎರಡು ಬಂದ್ರೆ?
ಮಲ್ಕ ನೋಡು ಹಪ್ಪು ಕೆಟ್ಟವನೇ ಮಾಡ್ತೀರಾ?
ಹಾ ರೀ.
ಅಯ್ಯೋ, ನಿಮ್ಮ ಬಾಯಿ ಮಣ್ಣಾಕ.
ಈಗ ನನ್ನ ಸಿನಿಮಾ ಕತೆ ಹೇಳ್ತೀನಿ, ಆಯ್ತಾ?
ಹಾ. ಹೇಳಿ ಮೇಡಮ್.
ನನ್ನ ಸಿನಿಮಾಗೆ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡಿಸ್ಲಿಲ್ಲ ಅಲ್ವಾ? ಈ ಮುಂದೆ ಸಾಲಲ್ಲಿ ಕೂತಿದಾರಲ್ಲ, ಅವರೆಲ್ಲರೂ ನನ್ನ ಸಿನಿಮಾ ಪ್ರೊಡ್ಯೂಸರ್ಸ್. ಅವ್ರ ಮನೆ ಪತ್ರಗಳನ್ನೆಲ್ಲ ಇವತ್ತು ತಗೊಂಬಂದ್ ನನಗೆ ಕೊಡ್ತಾರೆ, ಮಾರ್ತಾರೆ ಅವ್ರ ಮನೆಯಲ್ಲಿ.
ಕ್ಯಾಮ್ರಾಮನ್ ಅಲ್ಲಿ ಕ್ಯಾಮ್ರಾ ಇಟ್ಕೊಂಡ್ರಲ್ಲ, ಅವರೇನಾ?
ಇವರೇ ಕ್ಯಾಮ್ರಾಮನ್.
ಏ ಸೂಪರ್ ಕ್ಯಾಮ್ರಾ, ಭಾಳ ಸಖತ್ತಾಗೈತೆ.
ನಮ್ಮ ಸಿನಿಮಾ ಕ್ಯಾಮ್ರಾಮನ್ ಅವರು. ಆಕ್ಚುಲಿ ಯಾವಾಗ್ಲೂ ಕ್ಯಾಮ್ರಾ ವುಮೆನ್ ಕೂಡ ಇದ್ರು, ಅವ್ರು ಇವಾಗಿಲ್ಲ. ಶುರು ಮಾಡೋಣ. ನನ್ನ ಸಿನಿಮಾ ಕಥೆ ಏನಪ್ಪಾ ಅಂತಂದ್ರೆ, ಸಿನಿಮಾದಲ್ಲಿ ಮೂರು ಪಾತ್ರ ಬರುತ್ತೆ. ಆ ಮೂರು ಪಾತ್ರನು ನೀನೊಬ್ಬನೇ ಮಾಡಬೇಕು.
ಮೇಡಮ್, ಮೂರು ಪಾತ್ರದ ಪೇಮೆಂಟ್ ಒಬ್ಬರಿಗೆ ಕೊಡ್ತೀರಾ?
ಮೊದಲು ಸೆಲೆಕ್ಟ್ ಆಗಪ್ಪ, ಆಮೇಲೆ ಕೊಡ್ತೀನಿ.
ಹಾ.
ಪಾತ್ರ ಏನಪ್ಪಾ ಅಂದ್ರೆ, ಕತೆ ಸಿಚುವೇಶನ್ ಹೇಳ್ತೀನಿ, ಸಿಚುವೇಶನ್ ತಕ್ಕಂಗೆ ನೀನು ಆಕ್ಟ್ ಮಾಡಬೇಕು.
ಏನು?
ಒಬ್ಬ ಅಪ್ಪ ಇರ್ತಾನೆ, ಒಬ್ಬ ಮಗ ಇರ್ತಾನೆ, ಒಬ್ಬ ಡಾಕ್ಟರ್ ಇರ್ತಾನೆ. ಅಪ್ಪಂಗೆ ಬಹಳ ಅಂದ್ರೆ ಬಹಳ ಎದೆ ನೋಯ್ತಾ ಇದೆ. ಆಗ ಮಗ ಮನೆಗೆ ಬರ್ತಾನೆ. ಅಪ್ಪ, ಏನಾಯ್ತಪ್ಪ ಅಂತ ಕೇಳ್ತಾನೆ. ಆಗ ಅಪ್ಪ ನನಗೆ ಎದೆ ನೋಯ್ತಾ ಇದೆ ಅಂತ ಹೇಳ್ತಾನೆ. ಏನಪ್ಪ, ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ ಅಂತ ಡಾಕ್ಟರ್ನ ಕರ್ಕೊಂಡ್ ಬರ್ತಾನೆ. ಅಷ್ಟರೊಳಗಡೆ ಅವರಪ್ಪ ಸತ್ತೋಗ್ಬಿಟ್ಟಿರ್ತಾನೆ. ಈ ಒಂದು ಸಿಚುವೇಶನ್ಗೆ ಭಾವ ತುಂಬಿ ನೀನೇನಾದ್ರೂ ಆಕ್ಟ್ ಮಾಡ್ದಪ್ಪ ಅಂತಂದ್ರೆ ನೀನೇ ನನ್ನ ನಾಟಕದ ಹೀರೋ.
ಮೇಡಮ್, ಒಬ್ಬ ಅಪ್ಪ ಇರ್ತಾನೆ, ಮಗ ಇರ್ತಾನೆ.
ಮಗ ಇರ್ತಾನೆ, ಡಾಕ್ಟರ್ ಇರ್ತಾನೆ.
ಅಪ್ಪನಿಗೆ ಎದೆ ನೋವು ಬಂದಿರುತ್ತೆ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನೆ.
ಎಸ್, ಕರೆಕ್ಟಾಗಿ ಅರ್ಥ ಮಾಡ್ಕೊಬಿಟ್ಟ ಹುಡುಗ.
ಇಷ್ಟೇ ಸಿಚುವೇಶನ್. ಎಸ್ ಮೇಡಮ್, ನಾ ಮಾಡ್ತೀನಿ ನೋಡಿ ಇವಾಗ.
ಮಾಡ್ತೀಯಾ?
Yes madam.
Super.
Ready.
Producers, ಮನೆ ಪತ್ರಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ. ನಿಮ್ಮ ಸೈನ್, ನಿಮ್ಮ ನಿಮ್ಮ ಸೈನ್ನೇ ಹಾಕಿ, ಆಯ್ತಾ? ಕ್ಯಾಮ್ರಾಮನ್ ಸರ್, ರೆಡಿನಾ?
ಮೇಡಮ್, ಅವರೇ ಎಲ್ಲರೂ ಆಕ್ಷನ್ ಹೇಳ್ಬೇಕು.
ಹಾ, ಏ ನಮ್ಮ ಹುಡುಗ್ರ ಎಲ್ಲ ಆಕ್ಷನ್ ಹೇಳ್ರ. ಕ್ಯಾಮರಾ.
ಮೇಡಮ್, ಇಲ್ಲಿ ಅಪ್ಪ ಕೂತಿರ್ತಾರೆ ಇಲ್ಲಿ. ಓಕೆ, ರೆಡಿ ಮೇಡಮ್.
ರೋಲಿಂಗ್, ಆಕ್ಷನ್.
ಅಪ್ಪ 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 ಅಪ್ಪ, ಏನಾಗಿದೆ ಏನಾಗಿದೆ ನಿನಗೆ? ಏ ಮಗನೇ ಮಗನೇ ಮಗನೇ, ನನಗೆ ಎದೆ ನೋವ್ತಿದೆ, ಎದೆ ನೋವ್ತಿದೆ. ಡಾಕ್ಟರ್ ಕರ್ಕೊಂಡು ಬರ್ತೀನಿ. ಡಾಕ್ಟರ್ ಡಾಕ್ಟರ್ ಡಾಕ್ಟರ್, ನಮ್ಮ ಅಪ್ಪಗೆ ಎದೆ ನೋವ್ತಿದೆ, ಬನ್ನಿ. ಏ, ಏನಾಗಿದೆ ಬೇವರ್ಸಿ ನನ್ನ ಮಗನೇ?
ಏ, ನಿನಗೇನಾಗಿದೆ ಬೇವರ್ಸಿ ನನ್ನ ಮಗನೇ? ಅಲ್ಲ, ನಾನು 3 ತಾಸಿಂದು ನಾಟಕ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನೀನೊಳ್ಳೆ ರೀಲ್ಸ್ ತರ 3 ಸೆಕೆಂಡ್ ಎಲ್ಲ ಅರ್ಜೆಂಟ್ ಆಗಿದ್ಯಾ?
ಇಲ್ಲ ಮೇಡಮ್.
ಮತ್ತೆ ಆರಾಮಾಗಿ ಮಾಡು. ಯಾಕೆ ಟೆನ್ಷನ್ ತಗೋತೀಯಾ? ಸಾವಕಾಶ್.
ಸಾವಕಾಶ್, ನಿಧಾನಕ್ಕೆ.
Yes, ಆರಾಮಾಗಿ ಮಾಡು.
ಬನ್ನಿ ಮೇಡಮ್.
ಸಾರಿ ಪ್ರೊಡ್ಯೂಸರ್ಸ್, ಹುಡುಗಂಗೆ ಒಂದ್ ಸ್ವಲ್ಪ ತಲೆ ಕೆಟ್ಟಿದ್ದೆ, ಇವಾಗ ಸರಿ ಹೋಗಿದೆ. ಮನೆ ಪತ್ರಗಳನ್ನ ನನಗೆ ಬರೆದು ಕೊಡಿ, ಓಕೆ? ಎಲ್ಲರೂ ಆಕ್ಷನ್ ಹೇಳ್ರ. Camera rolling, action. ಆರಾಮಾಗಿ ಮಾಡು.
ಅಪ್ಪ.
ಹಲೋ.
ಏನಾಗಿದೆ ನಿನಗೆ? ಎದೆ ನೋಯ್ತಿದೆ ಹಪ್ಪಗೆಟ್ಟವನೇ. ಇರು, ಡಾಕ್ಟರ್ ಕರ್ಕೊಂಬರ್ತೀನಿ. ಡಾಕ್ಟರ್, ನಮ್ಮ ಅಪ್ಪಂಗೆ ಎದೆ ನೋವು. ಏನಾಗಿದೆ ಬೇವರ್ಸಿ ನನ್ನ ಮಗನೇ?
ಏ, ನಿನಗೇನಾಗಿದೆ ಹಾಪುಗೆಟ್ಟವನೇ?
ತಾನೇ? ಅಲ್ಲ, ನಾನು 3 ತಾಸಿಂದ ನಾಟಕ ಮಾಡ್ಬೇಕಂತ ಅನ್ಕೊಂಡಿದ್ರೆ ನೀನು ಎಳೆದು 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 30 ತಾಸು ಮಾಡಂಗಿದೆಯಲ್ಲಯ್ಯ. ಯೋ, ಆರಾಮಾಗಿ ಮಾರು ಅಂತಂದ್ರೆ ಹಿಂಗೆ ಸ್ಲೋ ಮೋಷನ್ ಅಲ್ಲ. ನೋಡು, ನಿಮ್ಮ ಅಪ್ಪಂಗೆ ಎದೆ ನೋವ್ತಾ ಇರೋದು, ನಿನಗೆ ಸ್ವಲ್ಪನೂ ಭಾವನೆಗಳಿಲ್ವಾ? ನಿನ್ನ ತಂದೆ ಎಲ್ಲಿ ಸಾಯ್ತಾ ಇದ್ರೆ ನಿನಗೊಂಚೂರು ಅಳು ಬರಲ್ವಾ?
ದುಃಖ, ಅಳು.
ಸ್ವಲ್ಪ ದುಃಖದಲ್ಲಿ ಮಾಡಿ ನವರಸಗಳನ್ನ ಕುಟ್ಟಿ ಪುಡಿ ಮಾಡಿದ್ದೀನಿ ಅಂದಲ್ಲ, ಇಲ್ಲ ನಿನ್ನ ಹತ್ರ ನವರಸ ತೆಗೆದೊಂದು ರಸ ಬಿಡು.
ರೆಡಿ.
ಪ್ರೊಡ್ಯೂಸರ್ಸ್, ಅವನು ಇವತ್ತು ನವರಸದಲ್ಲಿ ಯಾವುದೋ ಒಂದು ರಸ ಮರ್ತು ಬಂದ್ಬಿಟ್ಟಿದ್ದಾನೆ. ಈಗ ನೀವು ಮನೆ ಮಾರೋದಕ್ಕೆ ರೆಡಿಯಾಗಿರಿ. ರೋಲಿಂಗ್ ಹೇಳ್ರ. ಆಕ್ಷನ್. ಈಗ ಬರ್ತಾ ಇದೆ ಕಣ್ರ acting.
ಅಪ್ಪ, ಬೇವರ್ಸಿ
ಅಯ್ಯೋ, ಅಪ್ಪನ ಬೀಳಿಸ್ಬಿಟ್ಟೇನೋ, ಇರ್ಲಿ.
ಏ ಬೇವರ್ಸಿ ನನ್ನ ಮನೆ, ನನಗೆ ಎದೆ ನೋಯ್ತಿದೆ ಕಣ. ಏ ಡಾಕ್ಟರ್ ಲಫರ್ ನನ್ನ ಮಗನೇ, ನಮ್ಮ ಅಪ್ಪಗೆ ಎದೆ ನೋಯ್ತಿದೆ ಬಾರ.
ಲೋಫರ್ ಅಂತೆಲ್ಲ ಯೂಸ್ ಮಾಡ್ಬಾರ್ದಪ್ಪ.
ಏ, ಏನಾಗಿದೆ ನನ್ನ ಮಗನೇ?
ಅಯ್ಯೋ, ನನ್ನ ಸಿನಿಮಾ, ನನ್ನ ನಾಟಕನ ಎಲ್ಲ ಎಕ್ಕೊಡ್ಸಾಕ್ತಿದೆಯಲ್ಲಯ್ಯ. ನಿಮ್ಮ ಅಪ್ಪನ ಮಕಾಡೆ ಮಲಗಿಸಿದೆಯಲ್ಲಯ್ಯ, ಹುಷಾರಿಲ್ದೆ ಇರೋನ್ನ. ದುಃಖದಲ್ಲಿ ಮಾಡು ಅಂತ ಅಂದೆ, ಈ ಲೆವೆಲ್ಗೆ ದುಃಖ ತೋರ್ಸು ಅಂತ ಅನ್ಲಿಲ್ಲ. ಅಲ್ಲ, ನಿಮ್ಮ ಅಪ್ಪನ್ಗೆ ಡಾಕ್ಟರ್ ಬಂದು ಜಾಡ್ಸಿ ಒದಿತಾವನಲ್ಲ, ನಿನಗೊಂಚೂರು ರೋಷ ಬರಲ್ವಾ? ಕೋಪ ಬರಲ್ವಾ? ಸ್ವಲ್ಪ ಆರಾಮಾಗಿ ಮಾಡಯ್ಯ. ಒಂಚೂರು ರೋಷ ಇಲ್ವಾ? ಮಾನ ಮರ್ಯಾದೆ ಇಲ್ವಾ ನಿನಗೆ?
ರೋಷ ಮಾಡ್ತೀನಿ.
ಇಂಥವ್ರನ್ನೆಲ್ಲ ಕರ್ಕೊಂಡ್ ಬಂದು ನಾವು ನಾಟಕ ಮಾಡಿಸಿದ್ರೆ 100 ರೂಪಾಯಿ ಕಲೆಕ್ಷನ್ ಆಗಲ್ಲ ನಮಗೆ. ಮನೆ ನಿಮಗೆ ವಾಪಸ್ ಕೊಡ್ತೀನೋ ಇಲ್ವಾ, ಇನ್ನೊಂಚೂರು ಬರ್ಕೊಟ್ಬಿಡಿ. ರೋಲಿಂಗ್ ಹೇಳ್ರು.
ಏಯ್!
ಈಗ ಮಾಡ್ತಾನ ಅವನು.
ಅಪ್ಪ, ನಾಯಿ ನನ್ನ ಮಗನೇ, ಏನಾಗಿದೆ ನಿಂಗೆ? ಏಯ್ ಲೋಫರ್ ನನ್ ಮಗನೇ, ಎದೆ ನೋಯ್ತಿದೆ ನಿನಗೆ?
ಇನ್ನೂ ಜಾಸ್ತಿ ಹೊಡ್ಕೊಬೇಡ.
ಏಯ್ ಡಾಕ್ಟರ್ ಬೇವರ್ಸಿ, ಬಾರ ನನ್ನ ಮಗನೇ. ಏಯ್ ನನ್ನ ಮಗನೇ.
ಯಾವ?
ಕೋಪದಲ್ಲಿ ಮಾಡಿದಲ್ಲ ಮೇಡಮ್, ಕೋಪದಲ್ಲಿ ಮಾಡಿದಲ್ಲ.
ನಾನು ಡಾಕ್ಟರ್ ಬಂದಂಗ್ ಬೈದಾಗ ನಿಮ್ಮ ಅಪ್ಪಂಗೆ ಕೋಪ ಬರಲ್ವಾ ಅಂತಂದಿದ್ದು. ನಿನಗೆ ಏನ್ ಬಂದಿತ್ತು ದೊಡ್ಡಗ? ಅಲ್ಲಯ್ಯ, ನಿನಗೆ ಒಂಚೂರಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಡಾಕ್ಟರ್ ಯಾಕಪ್ಪ ಇಷ್ಟು ಕೋಪದ ಮಾಡ್ಕೋಬೇಕು? ಡಾಕ್ಟರ್ಗೆ ಒಂದು ಪೇಷಂಟ್ ಸಿಕ್ಕಿದ್ದಾನೆ, ಅವನಿಗೆ ಖುಷಿ ಆಗ್ಬೇಕಲ್ವಾ? ಡಾಕ್ಟರ್ನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬರೋದಿಲ್ಲ ನಿನ್ಗೆ?
ನಗು, ಸಂತೋಷ.
ಹಾ. ಎಸ್.
ಬನ್ನಿ ಮೇಡಮ್, ರೆಡಿ.
ಏನ್ ನವರಸ ಕಲ್ತಿದಾನೋ ಏನೋ. ಎಲ್ಲ ನಿಮ್ದು ಆಸ್ತಿ ನನ್ನ ಹೆಸರಿಗೆ. ನಾಳೆ ರಿಜಿಸ್ಟ್ರೇಷನ್ಗೆ ಹೋಗೋಣ. ಓಕೆ, ರೋಲಿಂಗ್ ಹೇಳ್ರು. ಆಕ್ಷನ್. ನಗ್ನಗ್ತಾ ಮಾಡು ಹಂಗೆ. ಹಾ?
ಏ ಅಪ್ಪ, ಏನಾಗಿದೆ ನಿಂಗೆ?
ಇಲ್ಲಿ ಶುರು ಆಗುತ್ತೆ ಆಕ್ಟಿಂಗ್.
ಏ ಮಗನೇ, ಎದೆ ನೋಯ್ತಿದೆ ನಿಂಗೆ ಎದೆ? ಏ, ಡಾಕ್ಟರ್ ಕರ್ಕೊಂಬ. ಏನು ವಿಷಯ ಕರ್ಕೊಂಬ. ಏ ಡಾಕ್ಟರ್, ನಮ್ಮ ಅಪ್ಪಗೆ ಎದೆ ಬಾರ ಬೇವರ್ಸಿ.
ಏಯ್! ಲೋಪರ! ಏಯ್! ಏನೋ ಹೇಳ್ತಾ ಇದ್ಯಾ ಪಾಪರು? ನಿಮ್ಮ ಅಪ್ಪಂಗೆ ಹೆಂಗೆ ಹೊಡಿತಾರ ಯಾರಾದರೂ? ಡಾಕ್ಟ್ರು ಡಾಕ್ಟ್ರು ನಗ್ನಗ್ತಾ ಇರಬೇಕು ಅಂದೆ. ಎದೆ ನೋವ್ತಾ ಇದ್ದಾರೋ ಅಪ್ಪ, ನಗನಗ್ತಾ ನನಗೆ ಎದೆ ನೋವ್ತಾ ಇದೆ ಅಂತ ಯಾರಾದ್ರೂ ಹೇಳ್ತಾರೆ. ಒಂದು ಕೆಲಸ ಮಾಡು, ನನಗೆ ಇವ್ ಯಾವ ರಸನೂ ಬೇಡ. ನಿನ್ನ ಹತ್ರ ಏನಾದರೂ ಸ್ಪೆಷಲ್ ಟ್ಯಾಲೆಂಟ್ ಇದ್ರೆ, ಸ್ಪೆಷಲ್ ರಸ ಇದ್ರೆ ತೆಗೆದು ಹೋಗಿ.
ಸ್ಪೆಷಲ್.
ಹಾ, ಏನಾದ್ರು ಸ್ಪೆಷಲ್ ಆಗಿ ಮಾಡ್ಬೇಕು.
Okay.
Okay.
Ready.
Ready. Rolling ಹೇಳ್ರು. Action. Special ಆಗಿ ಮಾಡು.
ಹಾ, ಠಿಂಕನಕ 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 ಠಿಂಕ. ಹೇ ಅಪ್ಪ ಮಾಮ, ಏನಾಗಿದೆಯೋ ನಿನಗೆ? ಹೇ ಮಗ ಮಾಮ, ನನಗೆ ಎದೆ ನೋಯ್ತಿದೆಯೋ.
Oh my God.
ಇರು, 2 ನಿಮಿಷ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ. ಹೇ ಡಾಕ್ಟರ್ ಮಾಮ, ನಮ್ಮ ಅಪ್ಪ ಮಾಮಗೆ ಎದೆ ನುಸ್ತಿದೆ, ಬಾರೋ ಲೋಫರ್. ಹೇ, ಏನು?
ಹೇ ಬಾಡಣಿಕೆ ಮಾಮ, ನೀನ್ ಯಾವಾಗ ನಾಯಂಡಹಳ್ಳಿ ಸಿಗ್ನಲ್ ಕಡೆ ಹೋಗಿದ್ದೆ ಮತ್ತೆ?
ಪಾತ್ರ ಮಾಡ್ತಾ ಇದ್ದೀನಿ ಮೇಡಮ್.
ಏನ್ರಿ ಇದು? ಸ್ಪೆಷಲ್ ರಸ ತೆಗ್ದಿರಿ ಅಂದ್ರೆ ಈ ತರ ಈ ಆಡಿಷನ್ ಬರೋರೆಲ್ಲ ಹಿಂಗೆ ಬಂದ್ರೆ, ಆಮೇಲೆ ನಮ್ಮನ್ನ ಸೆಲೆಕ್ಟ್ ಮಾಡಿಲ್ಲ, ನಮ್ಮನ್ನ ಸೆಲೆಕ್ಟ್ ಮಾಡಿಲ್ಲ ಅಂತಂದ್ರೆ ನಾವು ಹೆಂಗ್ ಮಾಡೋದಪ್ಪ? ಇದು ನಮ್ಮ ಒಂದು ಸ್ವಂತ ಅನುಭವವನ್ನ ನಾವು ನಿಮ್ ಮುಂದೆ ತೋರಿಸುವಂತ ಪ್ರಯತ್ನ ಮಾಡಿದ್ದು. ನಾವು ಇತ್ತೀಚೆಗಷ್ಟೇ ಕಾಮಿಡಿ ಕಿಲಾಡಿಗಳು ಆಡಿಷನ್ಸ್ ನ ಕಂಡಕ್ಟ್ ಮಾಡಿದ್ವಿ. ನಮ್ಮ ಆಡಿಷನ್ಸ್ಗೆ ಯಾವ್ಯಾವ ತರ ಕ್ಯಾಂಡಿಡೇಟ್ಸ್ ಬರ್ತಾರೆ, ನಾನು ಆಕ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಒಂದು ಹಾಸ್ಯಭರಿತವಾಗಿ ಮಾಡಿ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಬರ್ಲಿ ಜೋರಾದ ಚಪ್ಪಾಳೆ.
ಎಸ್, ಈಗ ನಮ್ಮ.